Hi friends, welcome to Chaithra vlogs. ಇವತ್ತಿನ ವ್ಲಾಗ್ ಏನಂತ ಅಂದರೆ, ಒಬ್ಬರು ಕಮೆಂಟ್ ಮಾಡಿದ್ರು, ಫಸ್ಟ್ ಬಂದು ಓಪನ್ ಮಾಡಿ ಎಲ್ಲ ತೋರಿಸಿ ಬಟ್ಟೆಗಳು ಅಂತ ಅಂದ್ಬಿಟ್ಟು. ನಾನು ಹೋದ ವಿಡಿಯೋದಲ್ಲಿ ಹಂಗಂಗೆ ತೋರಿಸಿದ್ದೆ, ಅದಕ್ಕೆ ಓಪನ್ ಮಾಡಿ ತೋರಿಸಿ ಅಂದಿದ್ದಾರೆ. ಅದಕ್ಕೆ ಒಂದಷ್ಟು dress ಇಟ್ಕೊಂಡಿದ್ದೀನಿ. ಲಾಂಗ್ ವಿಡಿಯೋ ಆಗುತ್ತೆ, ಒಂದು ಸ್ವಲ್ಪ ಈಗ ಕ್ವಾಂಟಿಟಿಲಿ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಮೇಡಮ್ ಎಲ್ಲ ಬೇಜಾರು ಮಾಡ್ಕೋಬೇಡಿ, ಬಟ್ಟೆ ಎಲ್ ನೀವು ಒಳ್ಳೇದಕ್ಕೆ ಹೇಳಿದ್ರಿ, ಬಟ್ಟೆ ಬಟ್ಟೆ ಅಂದರೆ ಯಾರು ಅಷ್ಟು ಎಲ್ಲ ಅದನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ, ತಗೊಳ್ತಾರ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ಅಂಗಡಿಗಿಂತ ನಾವು ಕಮ್ಮಿ ಕೊಟ್ಟರೆ ನಿಜವಾಗ್ಲೂ ತೊಗೊಂಡೇ ತೊಗೊಳ್ತಾರೆ. ಕಮ್ಮಿ ಪ್ರೈಸು ಅಂದರೆ ಯಾರು ತೊಗೊಳ್ಳಲ್ಲ ಹೇಳಿ. ಮೇನ್ ನಾವು ಫ್ರೆಂಡ್ಸ್ ಇರಬೇಕು ಒಂದು ಸ್ವಲ್ಪ ಜಾಸ್ತಿ, ಮತ್ತು ಅಕ್ಕಪಕ್ಕ ಆಗಲಿ ಮತ್ತು ಫ್ರೆ ಸಂಬಂಧದಲ್ಲಾಗಲಿ ತೊಗೊಂಡೇ ತೊಗೊಳ್ತಾರೆ. ನಾವು ಕಮ್ಮಿ ಪ್ರೈಸಲ್ಲಿ ಕೊಟ್ಟರೆ ಫಸ್ಟು ಒಂದು ಕ್ವಾಲಿಟಿ ಆಗಿರ್ಬೋದು, ನೆಕ್ಸ್ಟು ಪ್ರೈಸು ಎರಡು ನಾವು ಮೇಂಟೈನ್ ಮಾಡ್ಕೊ ಹೋದರೆ ಖಂಡಿತ ವರ್ಕ್ ಆಗೇ ಆಗುತ್ತೆ. ಎಲ್ಲ ಬಟ್ಟೆ ಅಂದರೆ ಎಲ್ಲರೂ ಒಂದೊಂದು ಎಲ್ಲರೂ ಒಬ್ಬರ ಹತ್ರನೇ ಏನು ತೊಗೊಳೋದಿಲ್ವಲ್ಲ, ಬೇರೆ ಬೇರೆಯವ್ರ ಹತ್ರ ತೊಗೊಳ್ತಾರೆ. ಅವ್ರವರು ಏನು ಫಾಲೋವರ್ಸ್ ಇರ್ತಾರಲ್ಲ ಅವ್ರ ಹತ್ರ, ಮತ್ತು ಅವ್ರಿಗಿಂತ ಕಮ್ಮಿ ಕೊಟ್ಟರೆ ಈ ಕಡೆ ಬರ್ತಾರೆ ಅಷ್ಟೇ ಅಲ್ವಾ. ನಾವು ಕಮ್ಮಿ ಇಲ್ಲಿ ಇಡಬೇಕಷ್ಟೇ, ಜಾಸ್ತಿ ಇಡೋಕೆ ಹೋಗ್ಬಾರ್ದು ನಾವು. ಆಮೇಲೆ ಇನ್ನೊಂದು, ನಾನು ನೆಕ್ಸ್ಟು ನೋಡೋದ ಹೆಂಗೆ ಇದ್ರೂ ಯೂಟ್ಯೂಬ್ಗೆ ಹಾಕೇ ಹಾಕ್ತೀನಿ. ಅದೇ ಇನ್ಸ್ಟಾದಲ್ಲೂ ನಾನು ಹಳೇದು ಹೇಳಿದ್ನಲ್ಲ, ನಾನು ಫಸ್ಟು ವೀಡಿಯೋ ಮಾಡ್ತಿದ್ದೆ ಅಂತ, ಅದೆಲ್ಲ ಆಲ್ಮೋಸ್ಟ್ ಎಲ್ಲ ಡಿಲೀಟ್ ಮಾಡಿದ್ದೆ ವೀಡಿಯೋಸ್ಗಳು. ಮತ್ತು ಆ ಅಕೌಂಟಲ್ಲೇ ನಾನು ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡೋದ ಟೈಮ್ ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಈಗ ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಮನೆಗೆ ಬಂದು ತೊಗೊಂಡೋಗ್ತಾರೆ, ಮತ್ತು ಇನ್ನೊಂದು ನಾನು ವರಲಕ್ಷ್ಮಿ ಹಬ್ಬ ಮಾಡೋದ್ರಿಂದ ತುಂಬಾ ಕೆಲಸ ಇದೆ. ಅದ್ರ ಮಧ್ಯ ಒಂದೊಂದು ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಅದಕ್ಕೂ ಸಪೋರ್ಟ್ ಮಾಡಿ. ಮತ್ತು ಈಗ ಬನ್ನಿ, ನಿಮಗೆ ಕ್ಲಿಯರಿಟಿ ಒಂದಾಯಿತು ಅಂದ್ಕೊಳ್ತೀನಿ. ನಿಜವಾಗ್ಲೂ ಕ್ವಾಲಿಟಿ ಮತ್ತು ಪ್ರೈಸು ಎರಡೂ ನಾವು ಮೇಂಟೈನ್ ಮಾಡ್ಕೊಂಡು ಹೋದರೆ ಖಂಡಿತ ವರ್ಕ್ ಆಗೇ ಆಗುತ್ತೆ. ನಾವು ಜಾಸ್ತಿ ಏನು ಪ್ರೈಸ್ ಇಡೋಕೆ ಹೋಗ್ಬಾರ್ದು, ಮತ್ತು ಕ್ವಾಲಿಟಿ ನೋಡಬೇಕು. ಕ್ವಾಲಿಟಿ ಒಂದು ಸಲ ನಾವು ಏನೋ ಚೆನ್ನಾಗಿ ಕೊಟ್ಟಿಲ್ಲ ಅಂದರೆ ಮತ್ತೆ ಅವರು ತೊಗೊಳೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಪ್ರೈಸ್ ಅವೆರಡು ನಾವು ಮೇಂಟೈನ್ ಮಾಡ್ಕೋಗಿ ಅಷ್ಟೇ. ಇದೇ ಮಾಡಬೇಕು ಅಂತ ಏನಿಲ್ವಲ್ಲ, ಹೆಣ್ಮಕ್ಳಿಗೆ ತುಂಬ ಥರದ ಕೆಲಸಗಳಿದೆ ಈಗ, ಅದನ್ನು ಮಾಡ್ಕೊಂಡು ಹೋಗ್ಬೋದು. ಬಟ್ಟೆ ಅಂತಲೇ ಏನು ಹೇಳಿಲ್ಲಲ್ಲ. ಈಗ ಬನ್ನಿ, ಈಗ ತೋರಿಸ್ತೀನಿ. ಈಗ ಒಂದೊಂದೇ ನಿಮಗೆ ಶೋ ಮಾಡಿ. ಫಸ್ಟ್ ಒನ್ನು ಇದು ನೋಡಿ ಎಷ್ಟು ಗ್ರ್ಯಾಂಡಾಗಿದೆ. ಫಸ್ಟ್ ಫೋಟೋ ತೋರಿಸ್ತೀನಿ ನಿಮಗೆ. ಇದು M size M size L X L double X L ಇಷ್ಟು ಸೈಜಲ್ಲಿ ಸಿಗುತ್ತೆ ಫ್ರೆಂಡ್ಸ್. ತುಂಬಾ ಗ್ರ್ಯಾಂಡಾಗಿ ಬರುತ್ತೆ. ಇದು ಬಂದು ನಿಮಗೆ ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರು ಕೊಡೋದಿಲ್ಲ ಈ ಪ್ರೈಸ್ಗೆ, ನಿಜವಾಗ್ಲೂ ತುಂಬಾ ಗ್ರ್ಯಾಂಡಾಗಿದೆ ನೋಡಿ. ಫ್ರಂಟು ಈ ಥರ ವರ್ಕ್ ಕೊಟ್ಟಿದ್ದಾರೆ, ಮತ್ತು ಸ್ಲೀವ್ಗೂ ಕೊಟ್ಟಿದ್ದಾರೆ, ಮತ್ತು ಕೆಳಗಡೆನೂ ಅಷ್ಟೇ ನೋಡಿ, ಎಲ್ಲ ಗ್ರ್ಯಾಂಡಾಗಿ ಬಂದಿದೆ. ಇದು ಬಟ್ಟೆ ಎಷ್ಟೇ ವಾಶ್ ಮಾಡಿದ್ರು ಏನೂ ಆಗೋದಿಲ್ಲ. ಕಲರು ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ದುಪ್ಪಟ್ಟ ಅಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಅದರಲ್ಲೂ ನೈಟ್ ನೈಟು ಏನಾದ್ರು ಫಂಕ್ಷನ್ ಇದ್ದರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದು ಫುಲ್ಲು ಕಟ್ ವರ್ಕಲ್ಲಿ ಬಂದಿದೆ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಮತ್ತು ತುಂಬ ದೊಡ್ಡದಾಗೂ ಕೊಟ್ಟಿದ್ದಾರೆ ದುಪ್ಪಟ್ಟ ನೋಡಿ.
ದುಪ್ಪಟ್ಟ ಫುಲ್ಲು ಈ ಥರ ಬರುತ್ತೆ. ಮತ್ತು ಪ್ಯಾಂಟ್ ನಾರ್ಮಲ್ ಬರುತ್ತೆ ನೋಡಿ, ಈ ಥರ ಎಲಾಸ್ಟಿಕ್ ಬಂದು ನಾರ್ಮಲ್ ಪ್ಯಾಂಟ್ ಬರುತ್ತೆ. ಇದು ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಮತ್ತು ಇದರಲ್ಲಿ M L X L double X L ಇಷ್ಟು ಸಿಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಇದು ಇದು ಅಷ್ಟೇ ಬಟ್ಟೆ ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲೂ ನಿಮಗೆ M L X L double X L ಸಿಗುತ್ತೆ. ಫ್ರಂಟು ಈ ಥರ ವರ್ಕ್ ಕೊಟ್ಟಿದ್ದಾರೆ. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇದು ಎಷ್ಟೇ ವಾಶ್ ಮಾಡಿದ್ರು ಬಣ್ಣ ಹೋಗೋದಾಗ್ಲಿ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇದಕ್ಕೆ ಪ್ಯಾಂಟ್ ಬಂದು ನೋಡಿ ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ಬಟನ್ಸ್ ಕೊಟ್ಟಿದ್ದಾರೆ ಸೈಡಲ್ಲಿ. ನಾರ್ಮಲ್ ಪ್ಯಾಂಟ್ ಬರುತ್ತೆ. ಇದಕ್ಕೆ ದುಪ್ಪಟ್ಟ ಬಂದು ನೋಡಿ ಇದು ಕೊಟ್ಟಿದ್ದಾರೆ. ನೋಡಿ ದುಪ್ಪಟ್ಟನೂ ಅಷ್ಟೇ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ನೋಡಿ. ತುಂಬಾ ಲೆಂತು ಇದೆ ಮತ್ತು ಚೆನ್ನಾಗೂ ಇದೆ ನೋಡಿ. ಅದು ಎರಡು ಕಲರು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಇದ್ರ ಪ್ರೈಸ್ ಬಂದು ಏಯ್ಟ್ ಫಿಫ್ಟಿ ಆಗುತ್ತೆ ನೋಡಿ, ಎಂಟುನೂರ ಐವತ್ತು ರೂಪಾಯಿ. ಈಗ ತೋರಿಸಿದ್ನಲ್ಲ ಅದ್ರದ್ದು ಪ್ರೈಸ್ ಬಂದು ಎಂಟುನೂರ ಐವತ್ತು. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ನೆಕ್ಸ್ಟು ನೋಡಿ, ಇದು ಪಿಂಕ್ ಕಲರಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ತೋರಿಸ್ತೀನಿ ಇವಾಗ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ನೋಡಿ. ಫ್ರಂಟ್ ಬಂದು ಈ ಥರ ಜರ್ದೋಸಿ ವರ್ಕ್ ಕೊಟ್ಟಿದ್ದಾರೆ. ಕಲರ್ ಅಂತೂ ತುಂಬಾ ಇಷ್ಟ ಆಯಿತು ಈ ಕಲರು. ಈ ಥರ ನೋಡಿ ಎರಡೂ ಸೈಡು ಈ ಥರ ಟ್ಯಾಗ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಬ್ಯಾಕ್ ಬಂದು ಪ್ಲೈನ್ ಇರುತ್ತೆ, ಫ್ರಂಟು ಈ ಥರ ಇರುತ್ತೆ. ಎರಡೂ ಸೈಡು ಈ ಥರ ಟ್ಯಾಗ್ ಕೊಟ್ಟಿದ್ದಾರೆ. ಇದಕ್ಕೆ ಬಂದು ದುಪ್ಪಟ್ಟ ನೋಡಿ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದಕ್ಕೆ ಪ್ಯಾಂಟ್ ಬಂದು ಈ ಥರ ಕೊಟ್ಟಿದ್ದಾರೆ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ದುಪ್ಪಟ್ಟನು. ಇದ್ರ ಪ್ರೈಸ್ ಬಂದು ಇದ್ರ ಪ್ರೈಸ್ ಬಂದು ನಿಮಗೆ ನೈನ್ ಫಿಫ್ಟಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆರಾಮಾಗಿ ತಗೋಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಬಂದು ಇದು ನೋಡಿ ತುಂಬಾ ಚೆನ್ನಾಗಿದೆ. ಇದು ಮರೂನ್ ಕಲರ್, ಕಾಫಿ ಮರೂನ್ ಕಲರಲ್ಲಿ ಬರುತ್ತೆ. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಇದರಲ್ಲಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ ನಾನು. ಎರಡು ಕಲರ್ ಏನೋ ಇದೆ, ಇನ್ನೊಂದು ಪರ್ಪಲ್ ಕಲರಲ್ಲಿ ಬರುತ್ತೆ ನೋಡಿ.
ತುಂಬಾ ಗ್ರ್ಯಾಂಡ್ ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡು ಈ ಥರ ಟ್ಯಾಗ್ ಕೊಟ್ಟಿದ್ದಾರೆ ನೋಡಿ. ಡ್ರೆಸ್ ಫುಲ್ಲು ಈ ಥರ ನೋಡಿ ಮಣಿಗಳು ಕೊಟ್ಟಿದ್ದಾರೆ. ಮತ್ತು ಸೈಡಲ್ಲಿ ಈ ಥರ ಪೈಪಿಂಗು ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಒಳಗಡೆ ಸ್ಲೀವ್ ಇರುತ್ತೆ, ಅಟ್ಯಾಚ್ ಮಾಡ್ಕೋಬೇಕು. ಇದಂತೂ ತುಂಬಾ ಇಷ್ಟ ಆಯ್ತು ನನಗಂತೂ. ನೋಡಿ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ದುಪ್ಪಟ್ಟ ಬಂದು ನೋಡಿ ಫುಲ್ಲು ಈ ಥರ ಬಾರ್ಡ್ರ್ ಕೊಟ್ಟು ಈ ಥರ ಏನು ಗ್ಲಿಟರಲ್ಲಿ ಹಾಕೊಂಡು ಹೋಗಿದ್ದಾರೆ. ತುಂಬಾ ಸಾಫ್ಟಾಗಿದೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ತುಂಬಾ ಚೆನ್ನಾಗಿದೆ. ಮತ್ತು ಪ್ಯಾಂಟ್ ಅಷ್ಟೇ, ನಾರ್ಮಲ್ ಪ್ಯಾಂಟು. ಇದರಲ್ಲಿ ಲೋ ಕ್ವಾಲಿಟಿಲೂ ನಿಮಗೆ ಸಿಗುತ್ತೆ, ಹೈ ಕ್ವಾಲಿಟಿಲೂ ಸಿಗುತ್ತೆ. ಇದು ಒಂದು ಸ್ವಲ್ಪ ಹೈ ಕ್ವಾಲಿಟಿ ನೋಡಿ. ಈ ಥರ ಮುಂದೆ ಬಂದು ಈ ಥರ ಬೆಲ್ಟ್ ಥರ ಕೊಟ್ಟಿರ್ತಾರೆ. ಬ್ಯಾಕ್ ಸೈಡು ನಿಮಗೆ ಈ ಥರ ಎಲಾಸ್ಟಿಕ್ ಕೊಟ್ಟಿರ್ತಾರೆ ಕೊಟ್ಟಿರ್ತಾರೆ. ಈ ಥರ ಹುಕ್ಸು ಹಾಕೊಬೋದು ನೋಡಿ. ಇದು ನಾರ್ಮಲ್ ಪ್ಯಾಂಟ್. ಇದ್ರ ಪ್ರೈಸ್ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗು. ತುಂಬಾ ಆರಾಮಾಗಿ ಕೊಡ್ಬೋದು. ಇದು ಫಸ್ಟ್ ಕ್ವಾಲಿಟಿಲಿ ಇರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫ್ರಂಟ್ ಬಂದು ಈ ಥರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಬಟ್ಟೆ ಅಂತೂ ತುಂಬಾ ಸಾಫ್ಟ್ ಆಗಿದೆ. ಮತ್ತು ಬ ಇದು ಎಷ್ಟೇ ವಾಶ್ ಮಾಡಿದ್ರು ಏನೂ ಆಗೋದಿಲ್ಲ ನೋಡಿ. ಇದು ಇದೆಲ್ಲ ಬ್ರ್ಯಾಂಡೆಡ್ ಇರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಫ್ರಂಟು ಈ ಥರ, ಬ್ಯಾಕ್ ಈ ಥರ ಪ್ಲೈನ್ ಇದೆ. ಫ್ರಂಟು ಈ ಥರ ಬಂದಿದೆ. ಇದಕ್ಕೆ ಪ್ಯಾಂಟ್ ಬಂದು ನಾರ್ಮಲ್ ಪ್ಯಾಂಟು ನೋಡಿ. ಇದಕ್ಕೆ ಮತ್ತೆ ನೋಡಿ ಈ ಥರ ಜೋಬು ಕೊಟ್ಟಿದ್ದಾರೆ. ಮತ್ತು ನಾರ್ಮಲ್ ಪ್ಯಾಂಟು ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ದುಪ್ಪಟ್ಟ. ದುಪ್ಪಟ್ಟ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ದೊಡ್ಡದಾಗೂ ಕೊಟ್ಟಿದ್ದಾರೆ, ಲಾಂಗ್ ಇದೆ ದುಪ್ಪಟ್ಟ ಮಾತ್ರ ನೋಡಿ. ಇದಕ್ಕೆ ಈ ಥರ ಮ್ಯಾಚ್ ಮಾಡ್ಕೊಂಡು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನೋಡಿ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್ಸ್. ತುಂಬಾ ಸಾಫ್ಟಾಗಿ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ಬಂದು ನಿಮಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆರಾಮಾಗಿ ತಗೋಬೋದು ಮಾತ್ರ ನೋಡಿ.
ಕಲರ್ ಕಾಂಬಿನೇಷನ್ ತುಂಬಾ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ. ಯಾಕೆಂದರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಇಷ್ಟು ಕಮ್ಮಿ ಪ್ರೈಸಲ್ಲಿ ಕೊಟ್ಟರೆ ನಿಜವಾಗ್ಲೂ ಅವರು ಖುಷಿಪಟ್ಟು ತೊಗೊಳ್ತಾರೆ. ಇಷ್ಟ ಆದರೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವೀಡಿಯೋಗಳಲ್ಲಿ ಸಿಗ್ತೀನಿ. ಇನ್ನೂ ಸಾಕಷ್ಟು ಕಲೆಕ್ಷನ್ ಇದೆ, ಆದರೆ ಒಂದೇ ವಿಡಿಯೋ ಅಂದರೆ ತುಂಬಾ ಲೆಂತಿ ಆಗುತ್ತೆ, ನಿಮಗೂ ಬೇಜಾರಾಗುತ್ತೆ, ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ ಅಂದ್ಬಿಟ್ಟು. ಈಗ ಸದ್ಯಕ್ಕೆ ಇಷ್ಟು ತೋರಿಸಿದ್ದೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ತಂದು ತೋರಿಸ್ತೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. Thank you for watching. Okay, bye.